ಶಿವಮೊಗ್ಗದ ಚಿಕ್ಕದಾನವಂದಿ ಗ್ರಾಮದಲ್ಲಿ ಒಂದು ವಿಶಿಷ್ಟ ಆಚರಣೆ ನಡೆಯುತ್ತದೆ. ಇಲ್ಲಿಯ ಗ್ರಾಮಸ್ಥರು ಊರಿಗೆ ಯಾರೂ ಪ್ರವೇಶಿಸದಂತೆ ನಿರ್ಬಂಧ ಹಾಕಿದ್ದಾರೆ. ಊರಿನ ಮುಖ್ಯರಸ್ತೆಗೆ ಬೇಲಿ ಹಾಕಿರುವ ನಿರ್ಬಂಧ ಹೇರಿದ ಚಿಕ್ಕದಾನವಂದಿ ಗ್ರಾಮಸ್ಥರು ಹೊರಬೀಡು ಹೆಸರಿನಲ್ಲಿ ಈ ವಿಶಿಷ್ಟ ಆಚರಣೆ ನೋಡಲು ತುಂಬಾ ಸೊಗಸಾಗಿದೆ.
ನಾಟಿ ಕೋಳಿ.
ಹೆಸರು ಉಮೇಶ್ ಅಂತೇಳಿ, ಹೊರಬೀಡು ಉತ್ಸವ ಅಂತೇಳಿ ಚಿಕ್ಕದಾನವಂದಿ ಗ್ರಾಮದಲ್ಲಿ ಮಾಡ್ತಾಯಿದ್ದೀವಿ. ಇದು ಯಾವಾಗಿಂದ ಬಂದಿತ್ತು ಅಂದರೆ ಸುಮಾರು 50 ವರ್ಷದಿಂದ ಹಿಂದೆ ಬಂದಿರೋದು. ಆಮೇಲೆ ಇದು ಯಾವ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ರು ಹಿರಿಯರು ಸ್ವಲ್ಪ ಅರ್ಥ ಆಗಿಲ್ಲ. ಅಂದರೆ ಆಮೇಲೆ ಮತ್ತೆ ಆಮೇಲೆ ಇಂಥ ಹಿರಿಯರು ಏನು ಹೇಳಿದ್ರು ಅಂದರೆ, ನಮ್ಮ ಊರಲ್ಲಿ ಏನಾದರೂ ಗ್ರಹಚಾರಗಳಿದ್ದರೆ ಅದನ್ನೆಲ್ಲ ಒಂದು ಕೇಲ್ ಅಂತ ಇದು ಮಾಡ್ತೀವಿ, ಅದನ್ನು ಕಳಿಸಿ ಇಲ್ಲಿ ಇಟ್ಕೊಂಡು ಅದನ್ನು ಗಡಿಗೆ ಬಿಡ್ತೀವಿ. ಅದಕ್ಕಿಂತ ಫಸ್ಟ್ ಏನು ಮಾಡ್ತೀವಿ ಅಂದರೆ, ಊರು ಸೂರ್ಯೋದಕ್ಕಿಂತ ಮುಂಚೆ ನಾವು ಊರೆಲ್ಲ ಬೇಲಿ ಸುತ್ತ ಬೇಲಿ ಕಟ್ಕೊಂಬಿಟ್ಟು ಆಮೇಲೆ ದೇವರು ಎಲ್ಲ ಅದನ್ನೆಲ್ಲ ಇದು ಮಾಡುತ್ತೆ. ಏನು ಮಾಡುತ್ತೆ, ಅಕ್ಷಯ ಎಲ್ಲ ಬಾಗಿಲು ಕಟ್ ಮಾಡುತ್ತೆ, ಎಲ್ಲ ಕಟ್ಲೆಲ್ಲ ಮಾಡುತ್ತೆ. ಮಾಡಿ ಆದ ನಂತರನೂ ಎಲ್ಲರೂ ಊರು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ನಾವು ಇಲ್ಲಿಗೆ ಬರ್ತೀವಿ. ಎಲ್ಲದು ಒಂದು ಸಾಕು ಪ್ರಾಣಿಗಳು ಏನೂ ಇರಲ್ಲ ಊರಲ್ಲಿ, ಕುರಿ, ದನ, ಕರು, ದನಗಳು ಯಾವುದೇ ಒಂದು ಬೆಕ್ಕು ಸದ್ರ ಏನೂ ಇರಲ್ಲ. ಎಲ್ಲದನ್ನು ಈ ಒಂದು ಇದರಲ್ಲಿ ತಗೊಂಬಂದು ಎಲ್ಲ ಇಡೀ ಊರವರೇ ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಏನನ್ನ ದೇವ್ರನ್ನ ಕರೆಸ್ತೀವಿ. ನಮ್ಮ ಗ್ರಾಮ ದೇವರು ಬಸವೇಶ್ವರ ಹಾಗೂ ಆಮೇಲೆ ಹೊಸಕೋಟೆ ದುರ್ಗಮ್ಮ ಇವ್ರನ್ನ ಕರ್ಕೊಂಬಂದು ಎಲ್ಲದನ್ನು ಸುತ್ತರಿಸಿ ಬೇಲಿ ಎಲ್ಲ ಕಟ್ಟಿ ಆಮೇಲೆ ಇದು ಮಾಡಿ ಇಲ್ಲಿ ಬಂದು ಈ ಒಂದು ವಿಶೇಷತೆ ಹೆಂಗೆ, ಒಂದು ನಮ್ಮೂರಲ್ಲಿ ವಿಶೇಷತೆ ಹೆಂಗೆ ಅಂದರೆ, ಕೆಲವು ಕಡೆ ಬೇರೆ ಬೇರೆ ಇರ್ತವೆ. ಬೇರೆ ಬೇರೆ ಹೆಂಗೆ ಅಂದರೆ ಎಲ್ಲೆಲ್ಲರೂ ಇರ್ತದೆ.
ಇಡೀ ಊರವರು ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಶೇಷ ಏನು ಅಂದರೆ, ಇದರಲ್ಲಿ ಈಗ 5 ಜನ ಒಂದು ಕುಟುಂಬ ಇದ್ದರೆ, 5 ಜನ ಒಂದು ಕುಟುಂಬ ಇದ್ದರೆ ಅದರಲ್ಲಿ ಫಸ್ಟ್ ಏನು ಮಾಡ್ತಿದ್ರು, ಒಬ್ಬೊಬ್ಬರೇ ಎಲ್ಲ.
ಕುಂಸಿ ಸಮೀಪ ನಮ್ಮದು ಚಿಕ್ಕದಾನಂದಿ ಗ್ರಾಮ, ಒಂದು ಪುಟ್ಟ ಹಳ್ಳಿ. ಇಲ್ಲಿ ನಾವು ಒಂದು 3 ವರ್ಷ ಮತ್ತು 4 ವರ್ಷಕ್ಕೊಮ್ಮೆ ಈ ಟೈಪು ಹೊರನಾಡು ಅಂತ ಅಂದ್ಬಿಟ್ಟು ಹೊರಬೀಡು ಅಂತ ಉತ್ಸವ ಅಂತ ಅಂದು ಈ ರೀತಿ ಜಾತ್ರೆಯನ್ನು ಮಾಡ್ತಾ ಇದ್ದೀವಿ. ಇವಾಗ ಅಂದರೆ ಈಗ 9 ವರ್ಷ ಆಯಿತು, ಮಿನಿಮಮ್ 9 ವರ್ಷ ಆಯಿತು ಈ ರೀತಿ ಮಾಡ್ತಾ. ಅಂದರೆ ಊರಲ್ಲಿ ಯಾರೂ ಇರೋದಿಲ್ಲ, ಎಲ್ಲ ಡೋರೆಲ್ಲ ಲಾಕ್ ಹಾಕೊಂಡ್ಬಿಟ್ಟು ಫುಲ್ ಎಲ್ಲ ಬೇಲಿ ಎಲ್ಲ ಕವರ್ ಮಾಡಿಕೊಂಡು ಈ ರೀತಿ ಎಲ್ಲರೂ ಕೂಡ ಹೊರಗಡೆ ಬರ್ತೀವಿ. ಇಲ್ಲಿ ಏನಪ್ಪ ವಿಶೇಷತೆ ಅಂತ ಅಂದರೆ ಎಲ್ಲರೂ ಒಂದು ಕೂಡು ಕುಟುಂಬ ಥರ ಎಲ್ಲರೂ ಒಗ್ಗಟ್ಟಿನಿಂದ ಅವರವರ ರಿಲೇಷನ್ನನ್ನೆಲ್ಲ ಕರ್ಕೊಂಡು ಬಂದ್ಬಿಟ್ಟು ಅಡುಗೆ ಎಲ್ಲ ಸಿಹಿ ತಿಂಡಿ ಎಲ್ಲ ಮಾಡಿ ಎಲ್ಲರನ್ನೂ ಕರೆಯುವಂಥದ್ದು ತುಂಬ ಚೆನ್ನಾಗಿದೆ. ಒಳ್ಳೆ ಜಾತ್ರೆ ಥರ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದ. ಎಲ್ಲ ಗೆಸ್ಟ್ಗಳೆಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ.
ಅದೆಲ್ಲ ಹೇಳಿದ್ದು ಅದರಲ್ಲಿ ಪೇಪರಲ್ಲಿ ಬರ್ದಿದ್ದು.